ಅದು ಟೋಟಲ್ ಅಲ್ಲೇ ಬರುತ್ತೆ. ಅದು ಒಂದು ಒಂದು ಅಮೌಂಟ್ ಸೆಟಲ್ ಮಾಡಿರ್ತೇವಲ್ಲ, ಅದ್ರೊಳಗಡೆನೆ ಎಲ್ಲ ಬರುತ್ತೆ.
ಹಾಂ, ಎಲ್ಲ
ಎಲ್ಲ ಬರೋ ಇವಾಗೆಲ್ಲ ಜನ ಲುಕ್ ನೋಡ್ತಾರೆ.
ಲುಕ್ ನೋಡ್ತಾರೆ, ಕಲರ್ ಎಲ್ಲ ನೋಡ್ತಾರೆ, ಮಾಡಿಫಿಕೇಶನ್.
ಹಾಂ, ಅದೇ ಕಲರು, ಲುಕ್ಕು, ಹಾಂ, ಲೈಟಿಂಗ್ಸು.
ಹಾಂ, ಎಲ್ಲ ಸೇಮು.
ನಮ್ಮ 4 ಗಾಡಿ ಇದಾವೆ. ಹಾಂ ಹಾಂ, ಸೇಮ್ 21 ಸೀಟರ್ ಇದು.
ಹಾಂ,
ಚಸಿ ಬರುತ್ತೆ, ಚಾಸಿ ಬಸ್ಸು. ಬಸ್ಸಿನ ಚಸಿನೂ ಇರುತ್ತೆ, ಗೂಡ್ಸ್ ಚಸಿ ಇರುತ್ತೆ, ಎರಡು ಬರುತ್ತೆ.
ಎರಡು ಬರುತ್ತೆ. ಮಾಡಿಫಿಕೇಶನ್ ಯಾವ ಥರ ಮಾಡಿಸಿದ್ರಿ ಇದಕ್ಕೆ?
ಇದೆಲ್ಲ ತಮಿಳ್ನಾಡದ್ದು ಸಿಸ್ಟಮ್. ಹ್ಞೂ, Tamil Nadu system.
ಎಲ್ಲ Tamil Nadu system. So guys, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಪ್ರಕಾಶ್ ಬಾಯ್ ಅವರು. Welcome bye. ಇದು ಬಸ್ಸಲ್ಲಿ ಯಾವುದು?
ಇದು ಮಿನಿ ಬಸ್ಸು 407.
407. ಅಂದ್ರೆ ತಗೊಬಂದು ಅರ್ಸಿ ತಗೊಬಂದು ಬಸ್, ಅಂದ್ರೆ ಬಸ್ ಆಗಿ ಬರುತ್ತೆ ಏನು ಟ್ರಕ್ ಆಗಿ ಬರುತ್ತೆ ಇದು?
ಹಾಂ, ಬಾಡಿ ಕಟ್ಟಿಸಿರೋದು. ಇದು ಚಸಿ ಬರುತ್ತೆ, ಚಾಸಿ ಬಸ್ಸು. ಬಸ್ಸಿನ ಚಸಿನೂ ಇರುತ್ತೆ, ಗೂಡ್ಸ್ ಚಸಿ ಇರುತ್ತೆ, ಎರಡು ಬರುತ್ತೆ.
ಎರಡು ಬರುತ್ತೆ. ಹಾಂ,
ಅದನ್ನ ಒಯ್ದು ನಾವು ತಮಿಳ್ನಾಡು ಇಲ್ಲ ಕುಂದಾಪುರ ಅಂತಲ್ಲಿ ಹೋಗಿ ಬಾಡಿ ಕಟ್ಟಿಸ್ಕೊಂಡ್ಬರ್ತೀವಿ.
ಇದೆಲ್ಲಿ ಕಟ್ಟಿರೋದು?
ಇದು ತಮಿಳ್ನಾಡು.
ತಮಿಳ್ನಾಡು.
ಹಾಂ, ಕರೂರು.
ಎರಡೇ ಕಡೆ ಕಟ್ಟೋದಾ?
ಕಟ್ತಾರೆ, ಹಲ್ವಾರು ಸುಮಾರು ಕಡೆ ಕಟ್ತಾರೆ.
ಎಲ್ಲ ಕಡೆ ಕಟ್ತಾರೆ.
ಹಾಂ, ಕಟ್ತಾರೆ.
ಹಾಂ, ಯಾವುದು ಬಾಡಿ ಚೆನ್ನಾಗೈತೆ
ಆ್ಯಕ್ಚುಲಿ ನಮ್ಮ ಕುಂದಾಪುರ ಬಾಡಿ ಚೆನ್ನಾಗಿರುತ್ತೆ.
ಅಂದರೆ ಯಾವುದು ಬರುತ್ತೆ? ಕೋಚ್ ಹೆಸರೇನದು?
ವಿನಾಯಕ ಬಾಡಿ ಬಿಲ್ಡರ್.
ಅದೇ ಚೆನ್ನಾಗಿರುತ್ತೆ.
ಹಾಂ, ತ್ರಾಸಿ ತ್ರಾಸಿ ಅಲ್ಲಿ ಚೆನ್ನಾಗಿ ಕಟ್ತಾರೆ.
ಹಾಂ, Okay Okay,
light weight body. ಇದು ತಮಿಳ್ನಾಡು ಸ್ವಲ್ಪ ವೇಟ್ ಬರುತ್ತೆ ಬಾಡಿ.
ವೇಟ್ ಬರುತ್ತೆ.
ಹಾಂ,
ಅಂದರೆ ಯಾವುದ್ರಲ್ಲಿ ಚೆನ್ನಾಗಿರುತ್ತೆ ನಿಮಗೆ?
ಲೈಟ್ ವೇಟ್ ಇದ್ರೆ ಚೆನ್ನಾಗಿ.
ಮಾಡಿಫಿಕೇಶನ್ ಯಾವ ಥರ ಮಾಡಿಸಿದ್ರಿ ಇದಕ್ಕೆ?
ಇದೆಲ್ಲ ತಮಿಳ್ನಾಡದ್ದು ಸಿಸ್ಟಮ್. ಹ್ಞೂ, ತಮಿಳ್ನಾಡು ಸಿಸ್ಟಮ್.
ಎಲ್ಲ ತಮಿಳ್ನಾಡು ಸಿಸ್ಟಮ್. ಅಂದರೆ ಒಳಗಡೆ ಸೀಟ್ ಎಷ್ಟು ಬರುತ್ತೆ ಇದಕ್ಕೆ?
ಇದು 21 ಸೀಟ್.
21.
ಹಾಂ,
ಮಾಡಿಫಿಕೇಶನ್ ಏನೇನು ಮಾಡಿಸಿದ್ದಾರೆ ಇದಕ್ಕೆ?
ಇದು seat, push back seat, TV system, lightings ಎಲ್ಲ ಬರುತ್ತೆ.
ಎಲ್ಲ ನೀವೇ ಮಾಡಿಸಿರೋದು?
ಹಾಂ, ಎಲ್ಲ ನಾವೇ ಕೊಡಿಸ್ತೀವಿ.
TV ಎಲ್ಲ ನೀವೇ ಕೊಡಿಸ್ಬೇಕಾಗತ್ತಾ?
ಎಲ್ಲ A to Z ನಾವೇ ಕೊಡಿಸ್ಬೇಕು. ಚಸ್ಸಿ ಒಂದೇ ಹೋಗೋದಲ್ಲಿ.
ಚೆಸ್ಸಿ ಒಂದೇ ಹೋಗೋದು.
ಹ್ಞೂ,
ಎಷ್ಟಾಗುತ್ತೆ ಒಂದು ಗಾಡಿ ಕಟ್ಸ್ಕೊಬರ್ಲಿಕ್ಕೆ ಈ ಥರದ್ದು
ಇವಾಗ ಇದು 2017 ಮಾಡಲು.
ಇದು?
ಹಾಂ, ಇವಾಗಂದ್ರೆ ನಿಮಗೆ 30 ಲಕ್ಷ ತನಕ ಬರುತ್ತೆ ಪೂರ್ತಿ ರೆಡಿಯಾಗಿ ಬರ್ಬೇಕಂದ್ರೆ.
ಹಾಂ, ಇಷ್ಟು ಚಿಕ್ಕ ಗಾಡಿಗೆ ಮತ್ತು ಚಾರ್ಜಿ ಬಿಟ್ಟು
ಹಾಂ, ಚಸ್ಸಿ ಎಲ್ಲ ಹಿಡಿದು 30 ಲಕ್ಷ.
ಎಲ್ಲ ಸೇರಿ 30 ಲಕ್ಷ ಬೇಕಾಗತ್ತೆ.
ಹಾಂ, ಬೇಕಾಗುತ್ತೆ.
ಅಂದರೆ ನಾವೇ ಯಾವ್ಯಾವ ಥರ ಬೇಕಂತ ಡಿಸೈನ್ ಹೇಳಬೇಕಾಗತ್ತೆ,
ಅಲ್ಲಿ ಡಿಸೈನ್ಸ್ ಇರ್ತವೆ, ನಾವು ಚಾಯ್ಸ್ ಮಾಡ್ಕೋಬೋದು.
ಅವ್ರ ಹತ್ರನೇ ಇರುತ್ತೆ.
ಹಾಂ, ಇರುತ್ತೆ. ಅಲ್ಲಿ ಹೋದ್ರೆ ಅವ್ರು ಕ್ಯಾಟ್ಲಾಗಲ್ಲಿ ತೋರಿಸ್ತಾರೆ, ಅದ್ರ ತಕ್ಕಂಗೆ ನಾವು ಯೂಸ್ ಮಾಡ್ಕೋಬೋದು.
ಹ್ಞೂ, ಇದು ಯಾವ ಬಾಡಿ ಅಂತಾರೆ ಇದಕ್ಕೆ?
ಇದು PT coach, Karur PT coach.
PT coach. ಒಂದೊಂದು ಕೋಚಿಗೆ ಒಂದೊಂದು ಹೆಸರು ಇರುತ್ತಾ?
ಹಾಂ, Vinayaka body, modern coach, PT coach, Saravana coach, ಭಾಳ ಇದಾವೆ.
ಅಂದರೆ ಹಾಂ ಹಾಂ, ಅದರಲ್ಲಿ ಏನಕ್ಕೆ ಹೆಸರು ಹಾಕ್ತಾರೆ ಅಂದರೆ ಫ್ರಂಟ್ ಲುಕ್ಕಿಗ?
ಹಾಂ, ಅದು ಅದರ ಅವ್ರ ಕಂಪ್ನಿ ಹೆಸರು ಅದು. ಇವಾಗ ನಾವು ಅವರು ವರ್ಕ್ ಮಾಡ್ತಾರಲ್ಲ, ಅದು ಫ್ಯಾಕ್ಟ್ರಿ ಹೆಸರು ಅದು.
ಹಾಂ ಹಾಂ,
ವಿನಾಯಕ ಬಾಡಿ, ಬಾಡಿ ಬಿಲ್ಡರ್ಸ್ ಮತ್ತು ಮಾಡರ್ನ್ ಕೋಚ್ ಅಂತ ಈ ಥರ ಹೆಸರಿರುತ್ತೆ.
ಕಂಪನಿಯಿಂದ ಬರಲ್ವಾ?
ಕಂಪ್ನಿಯಿಂದ ಬರುತ್ತೆ, ಆದರೆ ಅದು ಈ ಥರ ಬರಲ್ಲ, ನಾರ್ಮಲ್ ಬಾಡಿ ಬರುತ್ತೆ, ಚೆನ್ನಾಗಿರಲ್ಲ.
ಅದಷ್ಟು ಚೆನ್ನಾಗಿರಲ್ಲ.
ಅದಷ್ಟು ಚೆನ್ನಾಗಿ.
Normal body, normal body, normal seat.
ಹಾಂ, ಇದು ಓಡಿಸ್ಲಿಕ್ಕೆಲ್ಲ ಹೇಗೆ?
ಚೆನ್ನಾಗಿದೆ ಗಾಡಿ, ಬೆಸ್ಟ್ ಗಾಡಿ.
ಚೆನ್ನಾಗಿದೆ. ಅಂದರೆ ಓಡಿಸಿ ಇದು ಕಟ್ಸಿದ್ದು ಬೆಸ್ಟಾ, ಕಂಪನಿ ಬಾಡಿ ಬೆಸ್ಟಾ?
ಇವಾಗ ಅವ್ರವ್ರ ಮೇಲೆ ಡಿಪೆಂಡೆಂಟ್ ಇರುತ್ತೆ. ಇವಾಗೆಲ್ಲ ಇವು ಹೊರಗಿನ ಜನ್ರೇಷನ್ಗೆಲ್ಲ ಇವೇ ಬೆಸ್ಟು.
ಇದೇ ಬೆಸ್ಟು.
ಕಟ್ಟಿಸಿದ ಬಾಡಿನೇ ಬೆಸ್ಟು.
ಹಾಂ
ನಾವು ಹೇಳಿ ಕಟ್ಟಿಸ್ತೀವಲ್ಲ, ನಮ್ಗೆ ಹೆಂಗೆ ಬೇಕಾದ್ರೆ ಕಟ್ಟಿಸ್ಬೋದು ನಾವು.
ಹಾಂ, ಪ್ಯಾಸೆಂಜರಿಗೆಲ್ಲ ಬೆಸ್ಟು.
ಬೆಸ್ಟ್ ಗಾಡಿ.
ಹಾಂ,
ಇವಾಗೆಲ್ಲ ಜನ ಲುಕ್ ನೋಡ್ತಾರೆ.
ಲುಕ್ ನೋಡ್ತಾರೆ, ಕಲರ್ ಎಲ್ಲ ನೋಡ್ತಾರೆ, ಮಾಡಿಫಿಕೇಷನ್ನು.
ಹಾಂ, ಅದೇ ಕಲರು, ಲುಕ್ಕು, ಹಾಂ, ಲೈಟಿಂಗ್ಸು ಮತ್ತು ಸಿಸ್ಟಮು, ಲೈಟಿಂಗು ಮತ್ತು ಸಿಸ್ಟಮು ಇದೆ.
ಹಾಂ, ಏನೇನು ಮಾಡಿಫಿಕೇಷನ್ ಮಾಡಿಸಿದ್ರು? ಹಾಂ ಹಾಂ, ಸ್ವಲ್ಪ ಆನ್ ಮಾಡ್ತೀರಾ?
ಇವು ಲೈಟಿಂಗ್ಸ್ ಬರುತ್ತೆ ಈ ಥರ.
ಎಲ್ಲಿ ಅಲ್ಲಿರೋದೆಲ್ಲ ಸ್ವಿಚಸ್ಸಾ?
ಇವು ಹೊರಗಡೆ ಎಲ್ಲ ಲೈಟಿಂಗ್ ಬರುತ್ತೆ ಮತ್ತು ಒಳಗಡೆ ಲೈಟಿಂಗ್ ಬರುತ್ತೆ.
ಹಾಂ, ಅದು ಇದೆಲ್ಲ ನೀವು ಮಾಡಿಸಿರೋದಾ?
ಹಾಂ, ಈ ಥರ ಎಲ್ಲ ನಾವು ಲೇಸರ್ ಇದೆ ಬರ್ತದೆ, ಎಲ್ಲ ಮಾಡಿಸ್ಬೇಕಲ್ಲ.
ಮತ್ತೆ ಅಲ್ಲಿ ಲೇಸರ್ ಇದೆಯಾ? ಸರಿ ಇಲ್ಲ.
ಹಾಂ, ಸರಿ ಇಲ್ಲ.
ಸ್ಪೀಕರ್ ಯಾವ ಥರ ಇದೆ?
ಸ್ಪೀಕರ್ JBL ಇದೆ. ಹಾಂ,
JBL speaker. ಸ್ವಲ್ಪ ಆನ್ ಮಾಡ್ಬೋದಾ? ಸಾಕು, ಆನ್ ಮಾಡಿ. ಚೆನ್ನಾಗಿ ಮಾಡಿಸಿದ್ದೀರಾ. ಸ್ಪೀಕರಿಗೆಲ್ಲ ಎಷ್ಟು ಖರ್ಚಾಯ್ತು ನಿಮಗೆ?
ಅದು ಟೋಟಲ್ ಅಲ್ಲೇ ಬರುತ್ತೆ. ಅದು ಒಂದು ಒಂದು ಅಮೌಂಟ್ ಸೆಟಲ್ ಮಾಡಿರ್ತೇವಲ್ಲ, ಅದ್ರೊಳಗಡೆನೆ ಎಲ್ಲ ಬರುತ್ತೆ.
ಹಾಂ, ಎಲ್ಲ
ಎಲ್ಲ ಬರೋಲಿಕ್ಕೆ 30 ಲಕ್ಷ ಬರುತ್ತೆ ಖರ್ಚು ಟೋಟಲ್ ಎಲ್ಲ ಬಂತು.
ಎಲ್ಲ 30 ಲಕ್ಷ. ಹಾಂ ಹಾಂ, ಅದಕ್ಕಿಂತ ಜಾಸ್ತಿ ಆಗ್ಲಿಕ್ಕಿಲ್ವಾ?
ಗಾಡಿ ರೋಡ್ ಮೇಲೆ ಬೀಳಕ್ಕೆ ದುಡ್ಡು ಕೊಟ್ಟರೆ ಜಾಸ್ತಿ, ಅದ್ರಗಿಂತ ಚೆನ್ನಾಗಿ ಬಿಡ್ತಾರೆ.
ಅಂದ್ರೆ ಲುಕ್ ಮೇಲೆ. ಹಾಂ, ಒಂದು ಈ ಥರ ಸೆಟ್ ಅಂತ ಇಲ್ಲ.
ಹಾಂ, ಲುಕ್ ಮೇಲೆ ಸಟ್ ಅಂತ.
ಹಾಂ
ಅದು ನಿಮ್ಮ ನಾವು ಇವಾಗ ಮಿನಿಮಮ್ ಅಂದರೂ 25ರಿಂದ 30 ಲಕ್ಷ ಬೇಕು.
ಹಾಂ, ಅಂದರೆ ಇದು ಟಾಟಾ ಗಾಡಿಗೆ
ಟಾಟಾ ಎಲ್ಲ ಯಾವುದೇ ಗಾಡಿ ಹೋಗ್ಲಿ, ಐಷರ್ ಹೋಗಲಿ, ಟಾಟಾ ಹೋಗಲಿ, ಮಜ್ಡಾ ಹೋಗಲಿ,
ಯಾವುದು ಬೆಸ್ಟು ಇದು ಮಿನಿ ವೆಹಿಕಲಲ್ಲಿ?
ನಮಗಿದು ನಮ್ಮ ಟಾಟಾನೇ ಬೆಸ್ಟ್.
ಟಾಟಾ ಬೆಸ್ಟು. ಮತ್ತು ಬೇರೆಲ್ಲ ಹೇಳ್ತಾರಲ್ಲ SML best ಅಂತ,
SML ಚೆನ್ನಾಗಿದೆ ಗಾಡಿ, ಆದರೆ ನಮಗೆಲ್ಲ ನಮ್ಗೆ ಈ ರೋಡಲ್ಲೆಲ್ಲ ಇದೆ ಬೆಸ್ಟ್.
ಇದೇ ಬೆಸ್ಟು. ಅಂದರೆ ನೀವು ಇದರಲ್ಲಿ ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ಹೋಗಿದ್ದೀವಿ ಮಹಾರಾಷ್ಟ್ರ, UP,
UP.
Agra, Tamil Nadu, Kerala.
ಹ್ಞೂ ಹಾಂ, ಇವಾಗ 2 ಸಾರಿ ಹೋಗಿ ಬಂದ್ರೆ ಅಂದರೆ ಬಾಡಿಗೆ ಎಲ್ಲ ಎಷ್ಟು ಸೆಟ್ ಮಾಡ್ತೀರಾ ನೀವು ಇದರಲ್ಲಿ?
Kumbh Mela 2 ಸಾರಿ ಹೋಗಿದ್ದೀವಿ. ಹಾಂ, ಹೋಗಿ ಬಂದಿದ್ವಿ. ಇದು ಕಿಲೋಮೀಟ್ರ್ ಅಲ್ಲ, ಕಿಲೋಮೀಟ್ರ್ 29-30 ಕಡೆ ನಡೀತಾ ಇದೆ.
ಕಿಲೋಮೀಟ್ರ್ ಎಷ್ಟು ನಡೀತೈತೆ ಇದಕ್ಕೆ?
ಹಾಂ,
ಮತ್ತು ಬೇರೆ ಗಾಡಿ ಮತ್ತು ಬೇರೆ ಥರ ನಡೆಯುತ್ತೆ.
ಬೇರೆ ಥರ ಸೀಟಿಂಗ್ ಕೆಪಾಸಿಟಿ ಮೇಲೆ ಇರುತ್ತೆ ಅದು.
ಹಾಂ, ಇದಕ್ಕೆ ಸೀಟಿಂಗ್ ಕೆಪಾಸಿಟಿ ಎಷ್ಟು ಬರುತ್ತೆ?
21
21. ಅದಕ್ಕಿಂತ ಕಡಿಮೆ ಇದ್ರೆ ಹೋಗ್ತೀರಾ?
ಅದು TTಗಲ್ಲಿ ಬರುತ್ತೆ, ಅದು ಇದಕ್ಕೆ ಬರಲ್ಲ.
TT ಇದಕ್ಕೆ ಬರಲ್ಲ ಅಲ್ಲ, ಒಂದೆರಡು ಸೀಟ್ ಕಡಿಮೆ ಇದ್ರೆ ಹೋಗ್ತೀರಲ್ವಾ?
ಹಾಂ, ಕಡಿಮೆ ಇದ್ರೂ ಹೋಗ್ತೀವಿ.
ಹಾಂ
ಒಬ್ಬೊಬ್ರು ಯಾರಾದರೂ ಜಾಸ್ತಿ ಇದ್ದರೆ ಹೆಚ್ಚು ಕಡಿಮೆ ನಡೆಯುತ್ತೆ ಅಷ್ಟೇ, ನಡೆಯುತ್ತೆ, ಹೋಗಲ್ಲ.
ಹಾಂ, ನಡೆಯುತ್ತೆ. ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ. ಹಾಂ, ಇದಕ್ಕೆ ಮತ್ತೆ ಪರ್ಮಿಟ್ ಎಲ್ಲ ಯಾವ ಥರ ಬರುತ್ತೆ?
ಇದು 21 ಸೀಟ್ ಪರ್ಮಿಟ್ ಬರುತ್ತೆ ಇದು ಗಾಡಿ.
ಹಾಂ, ಸೀಟ್ ಲೆಕ್ಕನಾ?
21 + 2. ಹಾಂ, ಸೀಟ್ ಲೆಕ್ಕ ಬರುತ್ತೆ.
ಹಾಂ,
3 ತಿಂಗಳಿಗೊಮ್ಮೆ 16,000 ಟ್ಯಾಕ್ಸ್ ಇರುತ್ತೆ, ರೋಡ್ ಟ್ಯಾಕ್ಸ್.
ಟ್ಯಾಕ್ಸ್ ಇರುತ್ತೆ. ಮತ್ತು ಬೇರೆ ಮೇಂಟೆನೆನ್ಸ್ ಇಲ್ವಾ?
ಇನ್ಸೂರೆನ್ಸ್ ಇರುತ್ತೆ, 50,000 ಬರುತ್ತೆ.
ಇನ್ಸೂರೆನ್ಸ್ ಎಷ್ಟು ಬರುತ್ತೆ? 50,000 ಅಂದರೆ ವರ್ಷಕ್ಕಾ?
ಹಾಂ, ವರ್ಷಕ್ಕೆ.
ಈ ಬಿಸ್ನೆಸ್ ಚೆನ್ನಾಗೈತಾ?
ಇವಾಗ ಸ್ವಲ್ಪ ಡಲ್ ಇದೆ.
ಡಲ್ ಇದೆ ಅಂದರೆ ಫ್ರೀ ಬಸ್ ಕೊಟ್ಟಿದ್ಕಾ?
ಹಾಂ, ಇರ್ಬೋದು.
ಹಾಂ, ಇದಕ್ಕಿಂತ ಮೊದಲು ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಇವಾಗೆಲ್ಲ ಗಾಡಿಗಳು ಜಾಸ್ತಿ ಆಗಿವೆ, ಎಲ್ಲ ಜಾಸ್ತಿ
ಗಾಡಿಗಳು ಜಾಸ್ತಿ ಆಗಿದೆ. ಅಂದರೆ ಬಸ್ ವೆಹಿಕಲ್ ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವುದಿದೆ?
ಇದೆ. ಸುಮಾರು ಗಾಡಿಗಳಿದಾವೆ, ಎಲ್ಲ ನಾರ್ಮಲ್
ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವುದು ಇಲ್ವಾ?
ಇದ್ದಾವೆ. ಐಸರ್ ಇದೆ, ಮಜ್ದಾ ಇದೆ, ಎಲ್ಲ ಇದೆ.
ಹಾಂ ಹಾಂ, ಎಲ್ಲದೂ ಸೇಮ್ ಸೀಟಾ?
ಸೇಮ್ ಸೀಟು, 21 ಸೀಟು.
ಎಲ್ಲ ಸೇಮ್ ಸೀಟ್ ನಿಮ್ಮದೇ?
ನಮ್ಮ ಮಿನಿ ಬಸ್ಸಲ್ಲಿ ಬರೋದೆಲ್ಲ 21 ಸೀಟೆ
ಎಲ್ಲ 21 ಸೀಟೆ. ಇದಕ್ಕಿಂತ ಜಾಸ್ತಿ ಬರಲಿಕ್ಕಿಲ್ಲ?
ಬರುತ್ತೆ. 25 ಬರುತ್ತೆ, 33 ಬರುತ್ತೆ, ಹಾಂ, 50 ಸೀಟರ್ ಬರುತ್ತೆ, 42 ಬರುತ್ತೆ.
ಹೌದಾ? ಹಾಂ ಹಾಂ, ಇದಕ್ಕೆ ಮೈಲೇಜಲ್ಲಿ ಯಾವ ಥರ ಬರುತ್ತೆ?
ನಮ್ಮದಿದು 8 ಬರುತ್ತೆ ಅವರೇಜ್, 8 ಮೇಲೆ ಜಾಸ್ತಿ ಅದು.
8 ಜಾಸ್ತಿ ಅಂದರೆ ಹೇಗೆ ಹೊಡೀರಿ?
ಹಾಂ, ಇವಾಗ ಹೈವೇಲೆಲ್ಲ 8 ಬರುತ್ತೆ, ಘಾಟ್ ಸೆಕ್ಷನಲ್ಲೆಲ್ಲ 7, 7.5 ಬರುತ್ತೆ.
7.5 ಬರುತ್ತೆ. ಅಂದರೆ ಇದು ಎಲ್ಲ ಡೀಸೆಲ್ ಗಾಡಿನೇ ಅಲ್ವಾ?
ಹಾಂ, ಡೀಸೆಲ್ ಗಾಡಿ
ಹಾಂ, ಅಂದರೆ ಇವಾಗ CNG ಸ್ವಲ್ಪ ಬರ್ತಾ ಇದೆ ಅಂತ,
ಇವಾಗ ಬರ್ತಾ ಇದೆ. ಇದರಲ್ಲಿ ಲಾಂಚ್ ಆಗಿಲ್ಲ ಇನ್ನು.
ಇದರಲ್ಲೇನು ಬಂದಿಲ್ಲ.
Launch
ಇದಕ್ಕೆ ಮೇಂಟೆನೆನ್ಸ್ ಏನಿಲ್ವಾ?
maintenance time to time 20,000 ಕಿಲೋಮೀಟ್ರಿಗೊಮ್ಮೆ oil change, hub grease 40,000, ಇವೆಲ್ಲ ಮೇಂಟೈನ್ ಮಾಡ್ಕೊಂಡು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಗಾಡಿ ಏನು ತೊಂದರೆ ಕೊಡಲ್ಲ, ಮತ್ತೇನು ತೊಂದರೆ ಇಲ್ಲ.
Hub grease. ಹಾಂ, ಅದಷ್ಟು ಮೇಂಟೈನ್ ಮಾಡಿದರೆ ಮುಗಿದೋಯ್ತು. ಏನು ಮತ್ತೇನು ತೊಂದರೆ ಇಲ್ಲ.
ಒಳ್ಳೆ ಗಾಡಿ.
ಒಳ್ಳೆ ಗಾಡಿ.
4 ವರ್ಷ ಆಯ್ತು ಈ ಗಾಡಿ ಓಡೋಕೆ.
ಹಾಂ, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾಕೆ?
ಏನು ಮಾಡಲ್ಲ, ಅವಾಗ ಆ ಥರ
ಹಾಗಲ್ಲ, ಅಂದರೆ ಅವು ಕೆಲವು ಜನ ಸ್ವಲ್ಪ ಕ್ರೇಜಿಂದ ಬರ್ತಾರೆ, ಇನ್ನು ಸ್ವಲ್ಪ ಮಂದಿ.
ಇತ್ತು ಕ್ರೇಜ್ ಅಂತೂ ಇತ್ತು.
ನಿಮಗೆ
2010ರಿಂದ ಡ್ರೈವಿಂಗ್ ಮಾಡ್ತಾಯಿದ್ವಿ ನಾವು.
2010ರಿಂದ ನೀವು ಡ್ರೈವರು ಅಂದರೆ ಟೂರಿಸ್ಟ್ ಗಾಡೀಲಿ,
ಟೂರಿಸ್ಟ್ ಗಾಡೀಲಾಗಲಿ, ಮೊದಲು ಗೂಡ್ಸಲ್ಲಿ ಮಾಡ್ತಿದ್ವಿ, ಹಾಂ, ಲಾರಿಲಿ ಮಾಡ್ತಿದ್ವಿ.
ಲಾರಿಲಿ, ಇದು ಬಿಟ್ಟು
ಟೂರಿಸ್ಟ್ TT ಮಾಡಿದ್ವಿ.
ಎಲ್ಲ ಮಾಡಿದ್ದೀರಿ.
ಇವಾಗ 4 ವರ್ಷ ಆಯ್ತು ಬಸ್ ಓಡಿಸ್ತಾ ಇದ್ವಿ.
ನಿಮ್ಮದು ಕಂಪನಿಲಿ ಎಷ್ಟು ಗಾಡಿ ಇದೆ?
ನಮ್ಮ 4 ಗಾಡಿ ಇದಾವೆ.
ಎಲ್ಲ ಸೇಮು?
ಹಾಂ ಹಾಂ, ಸೇಮ್ 21 ಸೀಟರ್ ಇದೆ.
ಹಾಂ, ಹುಬ್ಳಿ.
ಒಂದು ಹುಬ್ಳಿ. ಹುಬ್ಳಿ
ಹುಬ್ಳಿ ಎಲ್ಲ ಕಡೆ ಹೋಗ್ತೀರಾ?
ಹಾಂ, ಎಲ್ಲ ಕಡೆ ಹೋಗ್ತೀವಿ ನಾವು ಎಲ್ಲಾದರೂ.
ನೀವು ಬುಕ್ಕಿಂಗಲ್ಲಿ ಯಾವ ಥರ ಮಾಡ್ಕೋತೀರಾ?
ಆನ್ಲೈನ್ ಬರುತ್ತೆ, ಫೋನ್ ಕಾಂಟ್ಯಾಕ್ಟು
ಆನ್ಲೈನ್ ಅಂದರೆ ಅಲ್ಲಿ ಆ್ಯಪ್ ಇದೆಯಾ ನಿಮ್ಮದು?
ಆ್ಯಪ್ ಇದೆ, ಆಫೀಸ್ ಬುಕ್ಕಿಂಗ್ ಇರುತ್ತೆ, ಟ್ರಾವೆಲ್ಸ್ ಆಫೀಸ್ ಬುಕ್ಕಿಂಗ್ ಇರುತ್ತೆ.
ಟ್ರಾವೆಲ್ಸ್ ಇದೆ, ಅವರಿಗೆ ಕಮಿಷನ್ ಕೊಡೋದು.
ಹಾಂ, ಅವ್ರ ಕಮಿಷನ್ ಬಾಡಿಗೆ ಹಾಕ್ತಾರಲ್ವ ಕಮಿಷನ್.
ಹಾಂ ಹಾಂ, ಅಂದರೆ ಇದಕ್ಕೆಲ್ಲ ಇದ್ರ ಲೆಕ್ಕನೇ ಅಲ್ವಾ? ಕಿಲೋಮೀಟರ್ ಲೆಕ್ಕನೇ.
ಕಿಲೋಮೀಟ್ರ್ ಲೆಕ್ಕನೇ, ಕಿಲೋಮೀಟ್ರ್ ಲೆಕ್ಕನೇ ಎಲ್ಲ ಒಂದು.
ಹಾಂ, ಎಲ್ಲೇ ಹೋಗಿದ್ರು, ಎಲ್ಲೇ ಹೋಗಿ ಎಲ್ಲೇ ಬರಲಿ.
ಹಾಂ, ಕಿಲೋಮೀಟ್ರ್ ಲೆಕ್ಕನೇ.
ಹಾಂ, ಅಂದರೆ ಹಾಲ್ಟಿಂಗ್ ಎಲ್ಲ ಇರುತ್ತಾ? ಅಂದರೆ
ಹಾಲ್ಟಿಂಗ್ ಇದ್ದರೆ ಇಲ್ಲ, ಪರ್ ಡೇ 300 ಎವರೇಜ್ ಇರುತ್ತಲ್ವ ನಮಗೆ.
ಹಾಂ ಹಾಂ
ಡ್ರೈವರ್ ಭತ್ತ 500 ರೂಪಾಯಿ ಇರುತ್ತೆ. ಟೋಲು ಪಾರ್ಕಿಂಗ್ ಎಲ್ಲ ಅವ್ರಿಗೆ ಕಸ್ಟಮರ್ಗೆ ಸಂಬಂಧ ಇರುತ್ತೆ, ನಮಗೇನು ಸಂಬಂಧ ಇರೋದು ಅಷ್ಟೇ.
ಹಾಂ, ಎಲ್ಲ ಅವರಿಗೆ ಸಂಬಂಧ.
ಹಾಂ,
ಅದೆಲ್ಲ ಸೇರಿನೇ ಕಿಲೋಮೀಟರ್ ಲೆಕ್ಕ ಇರುತ್ತಾ?
ಕಿಲೋಮೀಟ್ರ್ ಲೆಕ್ಕ.
ಎಲ್ಲ
ಲೇಟ್ ನೈಟ್ 12 ಗಂಟೆ ಮೇಲೆ ಗಾಡಿ ಓಡಿಸಿದ್ರೆ ಮತ್ತೆ 500 ಡ್ರೈವರ್ ಭತ್ತ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ಜಾಸ್ತಿ ಇರುತ್ತೆ. ಅಂದರೆ ನಿಮಗೆ ಚೆನ್ನಾಗಿರುತ್ತೆ ಆದರೆ.
ಹಾಂ, ಚೆನ್ನಾಗಿರುತ್ತೆ,
ಹಾಂ, ಇದರಲ್ಲೇ ರೆಸ್ಟ್ ಏನಿರಲ್ವಾ?
ಇರುತ್ತೆ. ಅನ್ ಸೀಸನಲ್ಲಿ ಸ್ವಲ್ಪ ರೆಸ್ಟ್ ಇರುತ್ತೆ, ಸೀಸನಲ್ಲಿ ಮಾತ್ರ ಫುಲ್ ಬುಕಿಂಗ್ ಇರುತ್ತೆ, ರೆಗ್ಯುಲರ್ ಇರುತ್ತೆ.
ಹಾಂ ಹಾಂ, ರೆಗ್ಯುಲರ್ ಇರುತ್ತೆ. ಹಾಂ,
ಸಿಗುತ್ತೆ. ಈ ಥರ ಸ್ಟಾಪ್ ಆದಾಗ, ಗಾಡಿ ಸ್ಟಾಪ್ ಆದಾಗ, ಹಾಂ, ನೈಟು ಎಲ್ಲಾದರೂ ಸ್ಟೇ ಆದಾಗ ಅಲ್ಲಿ ಸ್ಟಾಪ್ ಇದು ರೆಸ್ಟ್ ಸಿಗುತ್ತೆ.
ಸ್ಟಾಪ್ ಆದಾಗ ಸಿಗುತ್ತೆ. ಹಾಂ ಹಾಂ, ರೆಸ್ಟ್ ಸಿಗುತ್ತೆ. ಅಂದರೆ ನೀವು ಲಾಂಗ್ ಕುಂಭಮೇಳ ಎಲ್ಲ ಹೋಗಿದ್ರಲ್ಲ, ಬಾಡಿಗೆ ಎಷ್ಟು ಮಾಡಿದಿರಿ?
ಹಾಂ, ಬಾಡಿಗೆ ನಮ್ಮದು ಆಯಿತು, ನಮ್ಮ ಓನರ್ಗೆ ಗೊತ್ತು, ಒಂದು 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 1.5 ತನಕ ಬರುತ್ತೆ ಟೋಟಲ್ ಎಲ್ಲ ಹೋಗಿ ಬಂದರೆ.
ಹಾಂ ಹಾಂ, ಲಕ್ಷ. ಹಾಂ ಹಾಂ, ಎಲ್ಲ ಬರುತ್ತೆ ಅದರಲ್ಲಿ, ಎಲ್ಲ ಟೋಲ್ ಗೀಲ್ ಎಲ್ಲ ಬಂತು.
ಹ್ಞೂ ಹ್ಞೂ ಟೋಲು
ಅದರಲ್ಲಿ ನಿಮಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ?
ನಮ್ಗೆ ಮಂತ್ಲಿ ಪೇಮೆಂಟ್ ಇರುತ್ತಲ್ಲ.
ಮಂತ್ಲಿ ಪೇಮೆಂಟ್ ಎಷ್ಟು ಕೊಡ್ತಾರೆ?
ಹಾಂ, ನಮ್ಗೆ 10,000 ಬರುತ್ತೆ.
10,000. ಅದಕ್ಕಿಂತ ಜಾಸ್ತಿ ಇಲ್ಲ.
ಇಲ್ಲ ನಮ್ಗೆ 10,000 ಮಿನಿಮಮ್, ಡ್ರೈವರ್ ಭತ್ತ ಬೇರೆ.
ನಿಮ್ಮ ಹಾಂ, ನಿಮ್ಮ ಕಡೆ ಎಲ್ಲ ಅಷ್ಟೇ ನಡೆಯೋದಾ?
ಅಷ್ಟು ನಡೆ ನಮ್ಮ ಹುಬ್ಳಿ ಭಾಗದಲ್ಲೆಲ್ಲ ಅಷ್ಟೇ.
ಅಷ್ಟೇ. ಅಂದರೆ ಹುಬ್ಳಿಯಿಂದ ಎಲ್ಲಿ ಬೇಕಾದರೂ ಬರ್ತೀರಾ?
ಎಲ್ಲಿ ಬೇಕಾದಲ್ಲಿ ಬರುತ್ತೆ.
ಹಾಂ, ಅಂದರೆ ಇವಾಗ ನಿಮ್ಮ ಹುಬ್ಳಿ ಬಿಟ್ಟು ಬೇರೆ ಕಡೆಯಿಂದ ಬಾಡಿಗೆ ಬಂತಂದ್ರೆ ಅಲ್ಲೇ ಹೋಗಿ ನೀವು ಪಿಕಪ್ ಮಾಡ್ಕೋತೀರಾ?
ಈ ಸುತ್ತಮುತ್ತಲ ಅಲ್ಲೇ ನಿಯರ್ ಬೈ ಇದ್ದರೂ ಪಿಕಪ್ ಮಾಡ್ತೀವಿ.
ಹಾಂ, ದೂರ ಇದ್ರೆ ಹೋಗಿ ಪಿಕಪ್ ಮಾಡಲ್ಲ.
ಒಂದು 30-40 ಕಿಲೋಮೀಟ್ರ್ ಇದ್ದರೆ ಪಿಕಪ್ ಮಾಡ್ತೀವಿ.
ಹಾಂ, ಸ್ವಲ್ಪ ದೂರ ಇದ್ರೆ ಹೋಗಿ ಮಾಡಲ್ಲ.
ಅದು ಒಂದು ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ ಸರ್.
ಹಾಂ, ಕಿಲೋಮೀಟ್ರ್ ಜಾಸ್ತಿ ತಗೋತೀರಾ. ಈ ಡಿಪಾರ್ಟ್ಮೆಂಟಿಗೆ ಡ್ರೈವರ್ ಆಗಿ ಬರ್ಬೋದಾ?
ಬನ್ನಿ ಅಂತೀವಿ, ಆದರೆ ಹುಷಾರಾಗಿ ಗಾಡಿ ಓಡಿಸ್ಬೇಕು.
ಹಾಂ,
ಜನ ಇರ್ತಾರಲ್ವ, ನಮ್ಮನ್ನು ನಂಬ್ಕೊಂಡು ಜನ ಇರ್ತಾರೆ, 21 ಜನ ಇರ್ತಾರೆ.
ಹೌದು.
ಸ್ವಲ್ಪ ಹುಷಾರಾಗಿ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು ಅಷ್ಟೇ.
ಹಾಂ, ಅಷ್ಟೇ. ಬರ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಜರ್ನಿನೂ ಚೆನ್ನಾಗಿದೆ ನಮಗೆ.
ಹಾಂ ಹಾಂ, ಹಾಂ, thank you, bye.
Okay, thank you.